ಅದಕ್ಕೂ ಇದಕ್ಕೂ ಭಾಳ ವ್ಯತ್ಯಾಸ ಐತೆ ನೋಡಿ. ಈ ಲಿಂಗಕ್ಕೂ ನಾವು ಮೊದಲು ಮಾಡಿಸಿದಂಥ ಲಿಂಗಕ್ಕೂ ತುಂಬ ವ್ಯತ್ಯಾಸ ಇದೆ. ಇದು ಬಂದು ಕಣ್ಣತ್ರ ತಗೊಂಡು ಹೋದ ತಕ್ಷಣ ಇದು ಎಳೆಯುತ್ತೆ. ಏನಂದರೆ ನಾವು ಆ ಯೋಗ ಆದ್ರೆ ಅದರಲ್ಲಿ ಶಿವಯೋಗ ಮಾಡಬೇಕಾದ್ರೆ ಅಷ್ಟು ಸೆಳೆತ ಇರಲಿಲ್ಲ, ಇದರಲ್ಲಿ ಸೆಳೆತ ಉಂಟು. ಕಣ್ಣತ್ರ ನಾವು ತಗೊಂಡು ಹೋದಂಗೆ ನೋಡೋದು ಎಳೆಯುತ್ತೆ ಈ ಥರ. ಅದ್ಭುತವಾಗಿ ಮೂಡಿ ಬಂದಿದೆ. ಇದ್ರ ಬಗ್ಗೆ ಲಿಂಗದ ಬಗ್ಗೆ ಎಲ್ಲ ಏನು ನೆಕ್ಸ್ಟು ಮಾತೆಲ್ಲ ಏನಿಲ್ಲ. ತುಂಬ ಧನ್ಯವಾದ, ಇಷ್ಟು ಚೆನ್ನಾಗಿ ಮಾಡಿ ಕೊಟ್ಟಿದ್ದೀರಾ. <laughs> ಇನ್ನೊಂದೇನೆಂದರೆ ಉತ್ತಮವಾದಂಥ ಮೆಟೀರಿಯಲ್ಗಳು ಸಿಕ್ತು ನನಗೆ. ತುಂಬ ಕಡೆ ಹೋದೆ, ಎಲ್ಲೆಲ್ಲೋ ತುಂಬ ಕಡೆ ರಿಸರ್ಚಲ್ಲಿದ್ದೆ, ಇದಕ್ಕೆ ಏನೇನೆಲ್ಲ ಆಗ್ತಾಯಿದ್ರು ಹಳೆಯ ಕಾಲದಲ್ಲಿ ನಮ್ಮ ಬಸವಾದ ಶಿವಶರಣರು ಯಾವ ಥರ ಕಂಡಿಡಿದಿದ್ರು, ಇದನ್ನೆಲ್ಲ ಸುಮಾರು ಕಡೆ ಹೋಗಿ ತಿಳ್ಕೊಂಡು ಇದ್ರ ಬಗ್ಗೆ ಎಲ್ಲ ಇದ್ರಲ್ಲಿ ಇಷ್ಟೆಲ್ಲ ವಿಷಯ ಇದೆ ಅಂತ ಆದಮೇಲೆ ರಿಸರ್ಚ್ ಎಲ್ಲ ಆದಮೇಲೆ ನಾನು ಕೆಲವೊಂದು ಕಡೆ ಲಿಂಗಗಳು ಮಾಡಿಸಿದ್ದೆ. ಸುಮಾರಲ್ಲೇ ಇದು 4ನೇ ಸತಿ ಮಾಡಿಸ್ತಾ ಇರೋದು, 4-5ನೇ ಸತಿ ಅಂತ ಅನಿಸುತ್ತೆ. ಆದರೆ ವಿಷಯ ಬಂದು ಅದರೊಳಗಡೆ ಸೂರ್ಯಕಾಂತ ಶಿಲೆ ಅಂತ ಒಂದು ಬರ್ತದೆ, ಅದೇ ಥರ ಚಂದ್ರಕಾಂತ ಶಿಲೆ ಅಂತ ಬರ್ತದೆ. ಅದು ಬಂದು ಅಗ್ನಿತತ್ವ ಅಂತ, ಅಗ್ನಿತತ್ವ ಅನ್ಸುತ್ತಲ್ವಾ ಅದು?
ಸೂರ್ಯಕಾಂತ ಶಿಲೆ ಅಗ್ನಿತತ್ವ, ಚಂದ್ರಕಾಂತ ಶಿಲೆ.
ಸೂರ್ಯಕಾಂತ ಶಿಲೆ ಅಗ್ನಿತತ್ವ, ಚಂದ್ರಕಾಂತ ಶಿಲೆ ಶಿವತತ್ವ ಅಂತ ಹೇಳುತ್ತೆ. ಅದೇ ಥರ ಮ್ಯಾಗ್ನೆಟ್ ಅದರೊಳಗಡೆ ಅದರದೇ ಆದಂಥ ವೈಶಿಷ್ಟ್ಯತೆ ಮತ್ತು ಅದನ್ನು ಆಕರ್ಷಣೆ ಮಾಡಿಕೊಡ್ತಕ್ಕಂಥ ಶಕ್ತಿ ಅದು ಹೊಂದಿರ್ತದೆ ಅಂತ ಹೇಳ್ತಾರೆ. ಅಷ್ಟು ಮೆಟೀರಿಯಲ್ಗಳು ಹಾಕಿ ಲಿಂಗವನ್ನು ರೆಡಿ ಮಾಡಿರ್ತಕ್ಕಂಥದ್ದು. ಈ ಎಲ್ಲ ಕಡೆ ಸಿಗ್ತಕ್ಕಂಥ ಸಾಮಾನ್ಯವಾಗಿ ಸಾಧಾರಣವಾಗಿರ್ತಕ್ಕಂಥ ಲಿಂಗ ಅಲ್ಲ ಇದು. ಅಷ್ಟು ಮೆಟೀರಿಯಲ್ಗಳನ್ನೆಲ್ಲ ಹಾಕಿ ಅಷ್ಟು ಮೆಟೀರಿಯಲ್ಗಳೆಲ್ಲ ಇದ್ರೊಳಗಡೆ ಹೋದ್ಮೇಲೆ ರೆಡಿಯಾಗಿರ್ತಕ್ಕಂಥ ಲಿಂಗ ಇದು. ಇದು ತುಂಬ ಲಿಂಗಗಳನ್ನ ದೃಷ್ಟಿಯೋಗದಲ್ಲಿ ಇಟ್ಟು ನೋಡಬೇಕಾದ್ರೂ, ಇದನ್ನು ನಾನು ದೃಷ್ಟಿಯೋಗದಲ್ಲಿ ಇಟ್ಕೊಂಡು ನೋಡಬೇಕಾದ್ರೂ ತುಂಬ ವೈಬ್ರೇಷನ್ನು, ಅದರದೇ ಆದಂಥ ವೈಶಿಷ್ಟ್ಯತೆ, ಅದ್ರ ಮೆಟೀರಿಯಲ್ಗಳು ಹಾಕಿರ್ತಕ್ಕಂಥ ಶಕ್ತಿ ಇದರಲ್ಲಿ ಗೋಚರಿಸ್ತಾ ಇದೆ. ಹಾಗಾಗಿ ತುಂಬ ವಿಶೇಷವಾಗಿ ಇಷ್ಟಲಿಂಗ ರೆಡಿಯಾಗಿದೆ. ಶಿವಯೋಗ ಮಾರ್ಗ ನಡೆಸ್ತಕ್ಕಂಥದ್ದು ಆ ಭಗವಂತನ ಇಚ್ಛೆ. ಇನ್ಮೇಲೆ ಕರ್ತವ್ಯ ನಮ್ದು ಏನಿದೆಯೋ ಸಂಪೂರ್ಣವಾಗಿ ಅದನ್ನು ಮಾಡಿದ್ದೀವಿ. ಹಾಗೆ ನಮಗೆ ತುಂಬ ಇಷ್ಟ ಆಗುವಂತೆ ಇಷ್ಟಲಿಂಗ ರೆಡಿ ಮಾಡಿಕೊಟ್ಟಿದ್ದಾರೆ. ಅವರಿಗೆ ತುಂಬ ಧನ್ಯವಾದ. ತುಂಬ ವರ್ಷಾಂತರಗಳಿಂದ ಇದನ್ನು ನಡೆಸಬೇಕು ನಡೆಸಬೇಕು, ರೆಡಿ ಮಾಡ್ಕೋಬೇಕು ಮಾಡ್ಕೋಬೇಕು ಅಂತ ಸುಮಾರು ಸತಿ ಅವ್ರಿಗೆ ಫೋನ್ ಮಾಡಿದ್ದು ಆಯಿತು, ಟೈಮ್ ಸಿಕ್ಕಿಲ್ಲ ಅಂದಿದ್ದು ಆಯಿತು. ಈಗ ಕಾಲ ಕೂಡ ಬಂದಿರೋದ್ರಿಂದ ರೆಡಿಯಾಗಿದೆ. ತುಂಬ ಅದ್ಭುತವಾಗಿ ಇಷ್ಟಲಿಂಗ ರೆಡಿಯಾಗಿ ಬಂದಿದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಸಾಧಕನಿಗೆ ಮಾತ್ರ ಈ ಥರ ಮಾಡಿಸ್ಕೊಳ್ಳಿ. ಏನೋ ಕಾಟಕಾಚಾರ ನಾನು ಪೂಜೆ ಮಾಡೋದು, ನಾನು ಶಿವಾನುಷ್ಠಾನ ಮಾಡ್ತೀನಿ ಅಂತ ಬಂದು ಹೆಸರಿಗೆಲ್ಲ ನೀವು ಈ ಥರ ಎಲ್ಲ ಮಾಡಿಸ್ಕೊಂಡು ಇಟ್ಕೊಂಡ್ರೆ ಪ್ರಯೋಜನ ಆಗಲ್ಲ. ಇದರಲ್ಲಿ ಏನಾದರೂ ಒಂದು ಇಷ್ಟಲಿಂಗದಲ್ಲಿ ಸಾಧನೆ ಮಾಡಬೇಕು ಅಂತ ಆಸೆ ಇದ್ದರೆ ಮಾತ್ರ ಈ ಥರ ಇಷ್ಟಲಿಂಗನ ರೆಡಿ ಮಾಡಿಸಿ ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಶಿವಯೋಗವನ್ನು ಅಭ್ಯಾಸ ಮಾಡ್ತಾ ಬಂದಂಗೆ ಅದು ನಿಮಗೆ ಅನುಭವಕ್ಕೆ ಬರುತ್ತೆ. ಇದು ಶಿವಯೋಗದ ಕಾನ್ಸೆಪ್ಟ್ ಇಷ್ಟೇ. ನರರೂಪವನ್ನು ಕಳ್ಕೊಂಡು ಹರರೂಪದ ಭಾವವನ್ನು ಎತ್ಕೊಂಡು ಶಿವನಲ್ಲಿ ಶಿವಾನಂದದಲ್ಲೇ ನೀನು ಅಂತ್ಯಕಾಲದಲ್ಲಿ ಶಿವಾನಂದದಲ್ಲಿ ಸಿದ್ಧಿಯಾಗ್ತಕ್ಕಂಥದ್ದು. ಅಂದರೆ ಇದರಲ್ಲಿ ಪಾರಮಾರ್ಥಿಕನೂ ಇದೆ, ಲೌಕಿಕನೂ ಇದೆ. ಇದರಲ್ಲಿ ಸಂಸಾರವೆಲ್ಲ ತ್ಯಜಿಸಿ ಮಾಡುವಂಥದ್ದೇನಿಲ್ಲ. ಸಂಸಾರದಲ್ಲಿ ಇದ್ಕೊಂಡು ಶಿವಯೋಗ ಸಾಧನೆ ಮಾಡಿರ್ತಕ್ಕಂಥದ್ದು ಮಹಾನ್ ಶರಣರುಗಳು. ಅದರಲ್ಲಿ ತುಂಬ ಜನ ಅಲ್ಲಮ ಪ್ರಭು, ಅಕ್ಕ ಮಹಾದೇವಿ ಇಬ್ಬರನ್ನ ಬಿಟ್ಟರೆ ಶರಣರುಗಳು ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಸಹ ಸಂಸಾರದಲ್ಲಿದ್ದು ಶಿವಯೋಗ ಸಾಧನೆ ಮಾಡಿರೋರೆ. ಹಾಗಾಗಿ ಶಿವಯೋಗ ಸಾಧನೆಯನ್ನು ನೀವು ಮಾಡಬೇಕು ಅಂತ ಇಂಟ್ರೆಸ್ಟ್ ಇರೋರಾದರೆ ಇವ್ರ ಕಾಂಟ್ಯಾಕ್ಟ್ ನಂಬರ್ ನೋಡಿಕೊಂಡು ತಗೊಂಡು ನೀವು ದಯವಿಟ್ಟು ಬಂದು ಸಾಧನೆ ಮಾಡುವ ಆಸೆ ಇದ್ದರೆ ಮಾತ್ರ ಮಾಡಿಸಿ. ಏನೋ ಕಾಟಕಾಚಾರಕ್ಕೆ ನಾವು ಶಿವಪೂಜೆ ಮಾಡ್ತೀವಿ, ನಾವು ಅನುಷ್ಠಾನ ಮಾಡ್ತೀವಿ ಅಂತಕ್ಕಂಥವ್ರಾದರೆ ದಯವಿಟ್ಟು ಆ ಥರ ಎಲ್ಲ ಚಿಂತೆ ಇಟ್ಕೊಂಡು ಮಾಡೋಕ್ಕೆ ಹೋಗಬೇಡಿ. ಸಾಧನೆ ಮಾಡಬೇಕು ಅನ್ನೋ ಆಸೆ ಇದ್ದರೆ ಈ ಥರ ಎಲ್ಲ ಮಾಡಿಸಿ ನೀವು ಮಾಡಿ, ನಿಮಗೂ ತುಂಬ ಒಳಿತಾಗತ್ತೆ, ತುಂಬ ಅನುಕೂಲವಾಗುತ್ತೆ. ಎಲ್ಲದಕ್ಕಿಂತ ಹೆಚ್ಚಿನದಾಗಿ ಇದ್ರ ಒಳಗಿಡ್ತಕ್ಕಂಥ ಲಿಂಗದ ಪೀಠಕ ಏನಿದೆಯಲ್ಲ ಅದೇ ನಿಮ್ಮ ಜೀವ. ಇದ್ರ ಮೇಲುಗಡೆ ಕಂತೆ ಅಂತ ಏನು ಕೆಟ್ತಾರಲ್ಲ ಅದೇ ಬಂದು ದೇಹ. ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ. ಸ್ಥಾವರ ಅಂದರೆ ಈ ದೇಹ ಯಾವತ್ತಾದ್ರೂ ಒಂದು ದಿವಸ ಮಣ್ಣಲ್ಲೋ ಬೆಂಕಿಯಲ್ಲೋ ನಶ್ವರವಾಗಿ ಹೋಗಲೇಬೇಕು. ಆದರೆ ಇದ್ರೊಳಗಿರ್ತಕ್ಕಂಥ ಲಿಂಗದ ಪ್ರತಿರೂಪವೇ ನಮ್ಮ ಆತ್ಮ, ಅದಕ್ಕೆ ಯಾವತ್ತೂ ಸಾವಿಲ್ಲ. ಅದೇ ಬಂದು ಜಂಗಮ. ಆ ಜೀವವೇ ಜಂಗಮ, ಆ ಜೀವವೇ ಶಿವ. ನಾವು ಮೇಲೆ ಏನು ತೊಟ್ಟಿದೀವಲ್ಲ ಇದೆಲ್ಲ ಬಂದು ನಶ್ವರ ಅಂತ ಬಸವಣ್ಣವರು ಹೇಳಿದ್ರು. ಎಲ್ಲರಿಗೂ ತುಂಬ ಧನ್ಯವಾದ, ಎಲ್ಲರಿಗೂ ಒಳ್ಳೆಯದಾಗಲಿ. ಇಷ್ಟಲಿಂಗ ರೆಡಿ ಆಗಬೇಕು, ಏನಾದರೂ ಬೇಕು ಅಂದರೆ ಇಲ್ಲಿ ಬಂದು ರೆಡಿ ಮಾಡಿಸಿ, ತುಂಬ ಒಳ್ಳೆಯದಾಗುತ್ತೆ. ನಾನು ಬೆಂಗಳೂರಲ್ಲಿ ವಿಜಯನಗರದಲ್ಲಿ ಅಂಬಾಭವಾನಿ ದೇವಸ್ಥಾನದ ಪ್ರಧಾನ ಅರ್ಚಕ. ನನ್ನ ಮೂಲ ಊರು ಬಂದು ಹಿರಿಯೂರು. ಹಿರಿಯೂರಿಂದ ಮುಂದೆ ಚಿಕ್ಕ ಗ್ರಾಮ ಬೀರಿನಹಳ್ಳಿ ಅಂತ, ಅಲ್ಲಿ ನಾವಿದ್ದಿದ್ದು. ಹಾಗೆ ಕಾಲಾಂತರವಾಗಿ ಬೆಂಗಳೂರಿಗೆ ಬಂದು ಬೆಂಗಳೂರಲ್ಲಿ ಅಂಬಾಭವಾನಿ ದೇವಾಲಯದಲ್ಲಿ ಪೂಜೆ ಪುನಸ್ಕಾರಗಳನ್ನು ನೆರವೇರಿಸ್ತಾ ಇದ್ದೀವಿ ಪ್ರಧಾನ ಅರ್ಚಕರಾಗಿ. ಹಾಗಾಗಿ ನಮಗೆ ಇಷ್ಟೆಲ್ಲ ಏನಿದ್ರ ಬಗ್ಗೆ ಏನು ಒಲವಿರಲಿಲ್ಲ. ಕಾಲಾಂತರವಾಗಿ ಕೆಲವೊಂದು ಸಾಧಕರುಗಳ ಜೊತೆ ಓಡಾಡಬೇಕಾದ್ರೆ ಕೆಲವೊಂದು ಜ್ಞಾನ ಮಾರ್ಗವನ್ನು ತಿಳ್ಕೊಂಡು, ಓ ಇದರಲ್ಲೇ ಲಾಸ್ಟ್ ಸ್ಥಿತಿ ಇರೋದು, ಎಷ್ಟೇ ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಕಲೆಕ್ಟರ್ ಆಗ್ಬೋದು, ಏನೇ ಆಗ್ಬೋದು, ಕೊನೇ ಸ್ಟೇಜು ಅಂತ ಬರಬೇಕಾದ್ರೆ ಆಧ್ಯಾತ್ಮಿಕ ಸಾಧನೆಯಲ್ಲಿ ಒಂದು ತೊಡಕೊಂಡು ಅವನು ಯಾವುದೋ ಒಂದು ಗುರುವಿನ ಪಾದ ಹಿಡಿದು ಮೋಕ್ಷವನ್ನು ಪಡೆದಿಲ್ಲ ಅಂದರೆ ಅವನು ಎಷ್ಟು ದೊಡ್ಡ ಲೆವೆಲಲ್ಲಿದ್ರೂ ಅವನು ಯಾವುದು ಪ್ರಯೋಜನ ಆಗಲ್ಲ. ಕೊನೆಯದಾಗಿ ಕೊನೆಗಾಲದಲ್ಲಿ ನಿರಂತರವಾಗಿ ಸ್ಥಿರವಾಗಿರೋದು ಅಂದರೆ ಇದೊಂದೇ.